ಪರಂಪರೆ ಇವತ್ತು ನಡ್ಕೊಂಡು ಬಂದದ. ಅದೇ ರೀತಿ ರಾಮ ಮಹಾಭಾರತ ಇದು ramayan ಕಾಲ ತ್ರೇತಾಯುಗದ ಹೇಳಿದೆ. ಇನ್ನು ನಾನು ತಾನು ಬಹುಶಃ ಟೈಮ್ ಆಯಿತು, ಇನ್ನೇನು ಹೆಚ್ಚು ಮಾತಾಡೋದು ಬೇಡ. ಮಹಾಭಾರತದ ಒಂದು ಉದಾಹರಣೆ ತಮಗೆ ಕೊಡ್ತೀನಿ ನಾನು. ಮಹಾಭಾರತದೊಳಗೆ ಅಭಿಯನ ಬಂದ ವಂಶದ ರಾಜಕೀಯ ಇತಿಹಾಸದಲ್ಲಿ ನಾವು ಯುರೋಪಿಯನ್ ಸಂಶೋಧಕರು ಏನು ಬರೆದಿದ್ರು, ನಾನು ಬರೆದಿದ್ದೆಲ್ಲ ಅಥವಾ ನಮ್ಮವ್ರು ಯಾರು ಬರೆದಿದ್ದಲ್ಲ. ಅವ್ರು ಹೇಳ್ತಾರೆ, ಏಳು ಸಾವಿರ ವರ್ಷದ ಹಿಂದೆ ಈ ಭಾರತ ದೇಶದೊಳಗೆ ಮೂಲ ನಿವಾಸಿಗಳು ನೇಯ್ಗಾರರು, ನೇಯ್ಗೆಯವರು, ನಂದಿ ಧ್ವಜದವರು ಉಪಸ್ಥಿತರಿದ್ದರು. ಅವರ ಎರಡನೇ ವಂಶವೇ ಕುರುವಂಶ, ಎರಡನೇ ಶಾಖೆಯ ಕುರುವಂಶ. ಅಂದರೆ ಮಹಾಭಾರತದ ಕೌರವ ಪಾಂಡವರ ವಂಶವೇನಿದೆ, ನೇಕಾರರ ಎರಡನೇ ಶಾಖೆ. ಇದು ಐತಿಹಾಸಿಕ ದಾಖಲೆ, ಪುರಾವೆ. ಬರೀ ಐತಿಹಾಸಿಕ ದಾಖಲೆ ಆಯಿತು, ಪೌರಾಣಿಕವಾಗಿ ಏನಾದರೂ ಅದಕ್ಕೆ ಇದೆಯಾ, ಮಹತ್ವ ಇದೆಯಾ, ಅದು ಸಂಬಂಧ ಇದೆಯಾ? ಇದನ್ನ ನಾ ತಮಗೆ ಹೇಳ್ತೇನೆ. ಮಹಾಭಾರತ ಕಾಲದಾಗ ವಾರಣಾವೃತ ಅಧ್ಯಾಯದೊಳಗೆ ಈ ವಿಷಯ ಬರ್ತದೆ. ಏನಾದರೂ ಮಾಡಿ ಯುಧಿಷ್ಠಿರ್ಗ ಯುವರಾಜ ಪಟ್ಟಾಭಿಷೇಕ ತಪ್ಪಿಸಬೇಕು ಅಂತ ಹೇಳಿ ಶಕುನಿ ಮತ್ತು ಕೆಲವರು ಕುತಂತ್ರ ಬಿಡ್ತಾರೆ. ಆ ಕುತಂತ್ರ ತಪ್ಪಿಸೋ ಸಲುವಾಗಿ ಅವನ್ನ ವಾರಣಾವೃತಕ್ಕೆ ಕಳಿಸ್ಬೇಕು, ಅಲ್ಲಿ ಅವನ ಅರಿವಿನ ಮನೆ ಒಳಗೆ ಮಾ ಮುಗಿಸ್ಬೇಕು ಅಂತ ಹೇಳಿ. ಈ ಕಡೆ ಕುಂತಿದೇವಿ ಏನು ಮಾಡ್ತಿರ್ತಾಳ, ತನ್ನ ಯುಧಿಷ್ಠಿರನ ಪಟ್ಟಾಭಿಷೇಕ ಮಾಡಬೇಕು, ಅವಂಗ ನಾನು ರಾಜವಸ್ತ್ರ ತಯಾರು ಮಾಡ್ಬೇಕಂತ ಹೇಳಿ ತನ್ನ ಅರಮನೆ ಒಳಗೆ ನನ್ನ ಮಗ್ಗ ಹಾಕಿ ತನ್ನ ವಸ್ತ್ರಗಳನ್ನು ತಯಾರು ಮಾಡ್ತಿರ್ತಾಳೆ. ಆ ದೃಶ್ಯವನ್ನು ನಾನು ನಿಮಗೆ ತೋರಿಸ್ತೇನೆ. ಇದು ಮಹಾಭಾರತದಲ್ಲಿ ನೀವೆಲ್ಲರೂ ಸೀರಿಯಲ್ ನೋಡಿರ್ಬೋದು. ಇದು ಕುಂತಿದೇವಿ. ಅವಳು ತನ್ನ ಅರಮನೆಯಲ್ಲೇ ಕೈಮಗ್ಗವನ್ನು ಹಾಕಿ ಹತ್ತಿಯನ್ನು ನೋಟು, ರಾಟಿ, ಚಕ್ರ ಅದು ಬಣ್ಣ ಮಾಡೋದು, ಹೂವಿನಿಂದ ಬಣ್ಣ ಮಾಡೋದು, ಪರಿಮಳ ಬರ್ತಕ್ಕಂತಹ ಒಂದು ವಾಸನೆ ಬರ್ತಕ್ಕಂಥ ರಾಜ ಪೋಷಾಕವನ್ನು ತಯಾರು ಮಾಡಲಿಕ್ಕೆ ಸಿದ್ಧತೆಯನ್ನು ಮಾಡೋದು. ಇದು ಗಾಂಧಾರಿ ಅರಮನೆ. ಗಾಂಧಾರಿ ಕೂಡ ತನ್ನ ಅರಮನೆಯಲ್ಲಿ ತಯಾರಾದಂಥ ಸೀರೆಗಳಿಗೆ ಜರಿ ಬುಟ್ಟ ಹಾಕೋದು, ಇವೆಲ್ಲ ಆಗಿನ ಬಂಗಾರದ ಜರಿಯಿಂದ ಮಾಡ್ತಿದ್ರು. ಆ ಬಂಗಾರದ ಜರಿ ಬುಟ್ಟಗಳನ್ನು ಸಿದ್ಧ ಮಾಡ್ತಕ್ಕಂಥ ಒಂದು ದೃಶ್ಯ. ಹಸ್ತಿನಾಪುರ ಅರಮನೆಯಲ್ಲಿ ಆಗಿರ್ತಕ್ಕಂಥ ಪೂರ್ಣ ವಸ್ತ್ರ.
ಬಟ್ಟೆ ಎಲ್ಲ ತಯಾರಿಸಿದ ರಾಜ ರಾಜವೈಭವದಲ್ಲಿ ಕುಳಿತಿರ್ತಕ್ಕಂಥ ಕುಂತಿದೇವಿ. ಇನ್ನೊಂದು ಫೋಟೋ ಇದೆ, ಅದನ್ನು ವಸ್ತ್ರ ತಯಾರಾದ ನಂತರ ಅದನ್ನ ರಾಜಮಾತೆಗೆ ಕುಂತಿದೇವಿ ಕೊಡ್ತಕ್ಕಂಥದ್ದು. ಇದು ಪೌರಾಣಿಕ ಆಧಾರವೂ ಇದೆ ಮತ್ತು ಅದನ್ನೇ ಒಂದು ಸೀರಿಯಲ್ ಮಾಡಿದ್ದಾರೆ. ಆ ಒಂದು ಆಧಾರದ ಮೇಲೆ ಆ ಕುಂತಿ ಅರಮನೆಯಲ್ಲಿ ಮಗ್ಗವನ್ನು ಹಾಕಿ ಅವಳು ತನ್ನ ಕಾಯಕ ಏನು ಮಾಡ್ತಿದ್ದ ಅನ್ನೋದನ್ನ ಅವರು ಬಿಂಬಿಸಿದ್ದಾರೆ. ಈ ರೀತಿಯಾಗಿ ಒಂದು ಈ ಸಮಾಜ, ನೇಯ್ಗೆ ಸಮಾಜ, ನೇಕಾರ ಸಮಾಜ ನಾನಾ ರೀತಿಯ ಹೆಸರಿನಲ್ಲಿ ಇವತ್ತು ಕೌಲಾಗಿದ್ದು ಕೂಡ ನಾವು ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕೂಡಿ ನಾವು ಇಂಥ ಒಂದು ದೇವಲ ಮಹರ್ಷಿಯ ಜಯಂತಿಯನ್ನು, ಅವರ ಸ್ಥಾಪಕ ದಿನವನ್ನು ಆಚರಿಸ್ತಾ ಇದ್ದೀವಿ. ಇನ್ನೂ ಬಹಳಷ್ಟು ವಿಷಯಗಳಿವೆ, ಆದರೆ ಅದು ತಮ್ಮ ಸಮಯವನ್ನು ನಾನು ಹೆಚ್ಚು ತಗೊಳ್ಳದೆ ಸಂಕ್ಷಿಪ್ತವಾಗಿ ನನಗೆ ತಿಳಿದ ಮಟ್ಟದಲ್ಲಿ ಕೆಲವು ವಿಚಾರಗಳನ್ನು ಹೇಳ್ತೀನಿ. ಇನ್ನೂ ಅನೇಕ ವಿಷಯಗಳಿವೆ, ಅದು ಇನ್ನು ಒಂದು ವಿಷಯ ಮಾತ್ರ ನಾನು ಹೇಳ್ತೀನಿ. ಯಾಕಂತಂದ್ರೆ ಇವತ್ತು ನಮ್ಮ ಜೊತೆಗೆ ಸಹಕಾರ ರತ್ನ ಪ್ರಶಸ್ತಿಯನ್ನು ಪಡೆತಕ್ಕಂತಹ ಪ್ರಶಸ್ತಿಯನ್ನು ಪಡೆದಂತಹ ಕಿಶೋರ್ ಬಡಗಾನವರಿದ್ದಾರೆ. ಜಗತ್ತಿನಲ್ಲಿ ಸಹಕಾರ ಕ್ಷೇತ್ರವನ್ನ, ಈ ಭಾರತ ದೇಶದಲ್ಲಿ ಸಹಕಾರ ಕ್ಷೇತ್ರವನ್ನ ಆರಂಭಿಸಿದವರೇ ನೇಕಾರರು. ಡಾಕ್ಟರ್ ಪಿಳ್ಳೆ ಅವರು ಬರೀತಾರೆ, ತಮಿಳುನಾಡಿನ ಪ್ರಸಿದ್ಧ ಸಂಶೋಧಕರು, ಸಾಹಿತಿಗಳು ಡಾಕ್ಟರ್ ಪಿಳ್ಳೆ ಅವ್ರು ಹೇಳ್ತಾರೆ, ಶಾತವಾಹನರ ಕಾಲದಲ್ಲಿ ಇವತ್ತಿನೇನು ಲಕ್ಷ್ಮೀನಗರ ಇದೆಯಲ್ಲ, ಅದೆಲ್ಲ ಶಾತವಾಹನರ ಕಾಲದ್ದು. ಅದ್ರ ಮೇಲೆ ಇವತ್ತು ಲಕ್ಷ್ಮೀನಗರ ಕಟ್ಟಿದ್ದೀರಿ. ಕೆಳಗಡೆ ಎಲ್ಲ ಭೂಮಿ ಎಲ್ಲ ಶಾತವಾಹನರದ್ದು. ಅದು ಸ್ವಲ್ಪ ಐತಿಹ್ಯಗಳಿವೆ. ಎರಡು ಸಾವಿರ ವರ್ಷಗಳ ಹಿಂದೆ ಶಾತವಾಹನರ ಕಾಲದಲ್ಲಿ ಅನೇಕ ಸಂಘಗಳಿದ್ದವು. ಈಗಿನ ಬ್ಯಾಂಕ್ ಕೋಆಪರೇಟಿವ್ ಸೊಸೈಟಿಗೆ ಅದನ್ನ ಮೊದಲ ಆರಂಭ ಮಾಡಿದವರೇ ನೇಯ್ಗೆಯವರ ಸಹಕಾರಿ ಸಂಘ. ಶಾತವಾಹನರ ಕಾಲದಲ್ಲಿ ನಾಗ್ಪುರದಲ್ಲಿ ಎರಡು ಶಿಲಾಶಾಸನಗಳಿವೆ. ನಾಗ್ಪುರದಲ್ಲಿ, ಇದು ಸುಮ್ಮನೆ ನಾನು ಎಲ್ಲೂ ಪುಸ್ತಕದಲ್ಲಿ ಬಂದಿದ್ದು ಹೇಳ್ತಾ ಇಲ್ಲ, ನಾಗ್ಪುರದಲ್ಲಿ ಎರಡು ಶಿಲಾಶಾಸನಗಳಿವೆ ನೇಯ್ಗೆಯವರ ಸಹಕಾರಿ ಸಂಘ. ಅದರಲ್ಲಿ ಬಂದಿರತಕ್ಕಂತಹ ಲಾಭವನ್ನ ಕೃಷಿ ಮನೆಗಳಿಗೆ ಮತ್ತು ವೃದ್ಧರಿಗೆ ಅದನ್ನ ಕೊಡಬೇಕು ಅಂದ್ರೆ ಆ ಸ- ಆ ಸಂಘ.
ಆ ಬ್ಯಾಂಕ್ನಿಂದ ಏನು ಲಾಭ ಆಗ್ತದೆ ಅದನ್ನು ತಾವು ಬಳಸಿಕೊಳ್ಳದೆ ವೃದ್ಧರಿಗೆ ಮತ್ತು ಋಷಿಮುನಿಗಳಿಗೆ ಅದನ್ನು ಕೊಡಬೇಕು, ದೇವಾಲಯಗಳಿಗೆ ಕೊಡಬೇಕು ಅನ್ನೋದು ಹೇಳಿದ್ದಾರೆ. ಅಂದರೆ ಸಹಕಾರ ಸಂಘದ ಮುಖಾಂತರ ಸಾಮಾಜಿಕ ಸೇವೆಯನ್ನ ನಮ್ಮ ನೇಯ್ಗೆಯವರು ಎರಡು ಸಾವಿರ ವರ್ಷಗಳ ಹಿಂದೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾವು ಇವತ್ತಿಗೂ ಕೂಡ ಶಾಸನಗಳ ಮುಖಾಂತರ ತಿಳ್ಕೋಬಹುದು. ಹೀಗೆ ನಾನಾ ರೀತಿಯಾಗಿ ನಾವು ಸಹಕಾರ ಕ್ಷೇತ್ರದಲ್ಲಿ ಮಾಡಿದ್ದೀವಿ. ಅದಕ್ಕೆ ಇವತ್ತು ಅವರು Karnataka ದಲ್ಲಿ ಹೇಳಿದ್ರು ಫಕೀರ್ಗೌಡ ಅವರು ಸುರೇಶ್ ಅವರು ಮಾಡಿದ್ರು ಅಂತೇಳಿ. ಎರಡು ಸಾವಿರ ವರ್ಷದ ಇತಿಹಾಸ ನಮ್ಮ ಕಡೆ ಇದೆ. ಇದು ಇವತ್ತಿಗೆ ನಮಗೆ ಯಾರಿಗೂ ಗೊತ್ತಿಲ್ಲ. ಇರಲಿ, ಆದರೂ ಕೂಡ ನನಗೆ ಗೊತ್ತಿರ್ತಕ್ಕಂಥ ಕೆಲವು ವಿಷಯಗಳನ್ನ ತಮ್ಮ ಜೊತೆಗೆ ಹಂಚಿಕೊಂಡಿದ್ದೀನಿ. ನನಗೆ ಮಾತಾಡುವಾಗ ಸ್ವಲ್ಪ ಗಂಟಲು ನೋವಿಂದ ಹೆದರಿಕೊಳ್ಳೋದಾಯಿತು. ಸರಿಯಾಗಿ ನಾನು ಪ್ರೆಸೆಂಟೇಷನ್ ಮೈಕ್ನೋ ಇಲ್ಲೋ ಗೊತ್ತಿಲ್ಲ. ನಿಮಗೆ ಎಷ್ಟರ ಮಟ್ಟಿಗೆ ತಿಳುವಳಿಕೆ ಮನವರಿಕೆ ಆಯಿತು ಇರಲಿ, ಮತ್ತೆ ಮುಂದಿನ ಮತ್ತೆ ಯಾವಾಗ ಬಂದಾಗ ಹೆಚ್ಚಿನ ವಿಷಯಗಳಲ್ಲಿ ಚರ್ಚೆ ಮಾಡೋಣ. ಮೊದಲನೇದಾಗಿ ನಾನು ಒಂದು ಕೃತಜ್ಞತೆಯನ್ನು ಅರ್ಪಿಸಬೇಕು. ಯಾಕಂತಂದ್ರೆ ಇಂಥ ಒಂದು ಕೆಲವು ವಿಷಯಗಳನ್ನು ನಮ್ಮವ್ರ ಜೊತೆಗೆ ನಾನು ಹಂಚ್ಕೋಬೇಕಂತಕ್ಕಂಥ ಬಹಳ ದಿವಸದ ಭಾವನೆ ಇತ್ತು. ನಾನು ಬೇರೆ ಎಲ್ಲ ಜಿಲ್ಲೆಯಲ್ಲೂ ಮಾಡಿ ಬಂದಿದ್ದೆ, belagavi ಯಲ್ಲಿ ಆಗಿರಲಿಲ್ಲ. ಅದನ್ನು ಇವತ್ತು ತಾವು ನೇಕಾರ ಒಕ್ಕೂಟದಿಂದ, ನೀವು ಜಿಲ್ಲಾ ಒಂದು ಸಂಘಟನೆಯಿಂದ ನೀವೆಲ್ಲ ನನಗೆ ಇವತ್ತು ಇಲ್ಲಿ ಅವಕಾಶ ಕೊಟ್ಟಿದ್ದೀರಿ. ಅದಕ್ಕೆ ನಾನು ಮನಃಪೂರ್ವಕವಾಗಿ ತಮ್ಮನ್ನು ಅಭಿನಂದಿಸ್ತೇನೆ. ಮತ್ತೊಮ್ಮೆ ಇಂಥ ಅವಕಾಶಕ್ಕಾಗಿ ನನ್ನ ಕಡೆಯಿಂದ ಈ ಕೆಲವು ವಿಚಾರಗಳನ್ನು ಹಂಚಿ, ಏನಾದರೂ ಮತ್ತೆ ನನಗೆ ನಾನು ಇಲ್ಲಿವರ ತನಕ ನಾನು ಒಂದು ಸೇವಾ ಭಾವ ಸಲುವಾಗಿ ನನ್ನ ಪ್ರಯತ್ನ ಮಾಡೋದಕ್ಕೆ ತಾವು ಏನು ಪ್ರೋತ್ಸಾಹ ನೀಡಿದ್ದೀರಿ, ಗೌರವ ಕೊಟ್ಟಿದ್ದೀರಿ, ಸನ್ಮಾನ ಮಾಡಿದ್ದೀರಿ, ತಮಗೆಲ್ಲ ಧನ್ಯವಾದಗಳು ಹೇಳಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಶಂಕರಮಾಮ ಅವರಿಗೆ ನಮ್ಮ ಸಮಾಜದ ಇತಿಹಾಸ, ಸಂಸ್ಕೃತಿ ಹಾಗೂ ನಮ್ಮ ಆಚಾರ ವಿಚಾರಗಳ ಬಗ್ಗೆ ಎಷ್ಟೊಂದು ಅರ್ಥಗರ್ಭಿತವಾಗಿ ಹೇಳಿದ್ರಂದ್ರ ನಿಜಕ್ಕೂ ನಾವು ಧನ್ಯರು ಇಂಥ ಹಿರಿಯರನ್ನು ಪಡೆದಿದ್ದು. ಯಾಕಂತ ಹೇಳಿದ್ರೆ ನಾನು ಇದು ಅಂತೀರಿ, ನಡೆದಾಡುವ ಗ್ರಂಥಾಲಯ ಇದ್ದಂಗೆ ನಮ್ಮ ಶಂಕರಮಾಮ ಗೋಖಲೆಯವರು ಅಂತ. ಅವರಲ್ಲಿ ಎಷ್ಟೊಂದು ವಿಚಾರಗಳದಾವ ತಾವೀಗ ತಮ್ಮ ಗಮನಕ್ಕೆ ಬಂದಿರ್ಬೋದು. ಅವ್ರು ಒಂದೇ ಒಂದು ಕಾಗದ ನೋಡಿದ ಅಷ್ಟು ನಿರ್ಗಳವಾಗಿ ಒಂದು ಒಂದೂವರೆ ತಾಸು ಮಾತಾಡಿದ್ರು ನಮ್ಮ ಸಮಾಜದ ಬಗ್ಗೆ. ಹಾಗೆ ಮತ್ತೊಮ್ಮೆ ಈ ವೇದಿಕೆಯನ್ನು ಅವರಿಗಾಗಿ ನಾವು ಮೀಸಲಿಡ್ತೀವಿ. ಮತ್ತೊಮ್ಮೆ ಅವರ ಧನ್ಯವಾದಗಳು ಹೇಳ್ತಾ ಈಗ.